HD Kote taluk ಆರೋಗ್ಯ ಇಲಾಖೆ, ಸಾರ್ವಜನಿಕ ಆಸ್ಪತ್ರೆ ಐಸಿಟಿಸಿ ವಿಭಾಗ ಮತ್ತು ಬಿ ಮಟಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಹಯೋಗದಲ್ಲಿ ನೆಮ್ಮನಹಳ್ಳಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿದ ತಾಲೂಕು ಆರೋಗ್ಯ ಅಧಿಕಾರಿ Dr Ravikumar ಸೇರಿದಂತೆ ಇನ್ನಿತರರು ಮಾತನಾಡಿದರು. ಗ್ರಾಮೀಣ ಮತ್ತು ಕಾಡಂಚಿನ ಗ್ರಾಮಗಳಿಗೆ ಆರೋಗ್ಯ ವೃದ್ಧಿಸುವ ಸಲುವಾಗಿ ಇಂತಹ ಶಿಬಿರಗಳನ್ನು ಏರ್ಪಡಿಸಿದ್ದೇವೆ. ಈ ಶಿಬಿರದಲ್ಲಿ ಕಣ್ಣಿನ ಪರೀಕ್ಷೆ, ಮಧುಮೇಹ, ರಕ್ತದೊತ್ತಡ, ಕಫ ಪರೀಕ್ಷೆ ಮತ್ತು ಐಸಿಟಿಸಿ ರಕ್ತ ಪರೀಕ್ಷೆಗಳನ್ನು ಮಾಡುತ್ತೇವೆ. ಇದರ ಸದುಪಯೋಗವನ್ನ ಸಾರ್ವಜನಿಕರು ಬಳಸಿಕೊಳ್ಳಬೇಕು ಅಂತ ಕರೆ ನೀಡಿದರು. ಶಿಬಿರದಲ್ಲಿ doctor Chandrashekar, doctor Poornima, doctor Hemalatha, panchayat ಅಧ್ಯಕ್ಷ ದೇವದಾಸ್, ಪಿಡಿಒ ಭಾಗ್ಯ ಮತ್ತು ಪಂಚಾಯಿತಿ ಸದಸ್ಯರು, ಆರೋಗ್ಯ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಮತ್ತು ಬಿ ಮಟಗೇರಿ ಪ್ರಾಥಮಿಕ ಕೇಂದ್ರ ಮತ್ತು ಬಿ ಮಟಕೆರೆ ಗ್ರಾಮ ಪಂಚಾಯತಿ ಶಿಬಿರವನ್ನು ಇಲ್ಲಿ ಏರ್ಪಡಿಸಲಾಗಿದೆ. ಈ ಒಂದು ಸಭೆಯ ಅಧ್ಯಕ್ಷತೆ ವಹಿಸಿದಂಥ ಆತ್ಮೀಯರಾದಂಥ ಬಿ ಮಟಕೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀಯುತ ದೇವದಾಸ್ ಸರ್ ಅವರೇ, ಆರೋಗ್ಯ ಶಿಬಿರವನ್ನು ನಾವು ಪ್ರತಿಯೊಂದು ಹಳ್ಳಿಯನ್ನು ಆಯ್ದು ಆಯ್ದು ನಾವು HD ಕೋಟೆಯಲ್ಲಿ ಎರಡು ಮೂರು ಕಡೆ ಮಾಡೋದು. ಸರಗೂರು ಭಾಗದಲ್ಲಿ ನಾವು ಡಾಕ್ಟರ್ ಚಂದ್ರಶೇಖರ್ ಕೇಳಿ ನೆಮ್ಮನಹಳ್ಳಿ ಮಾಡಿದ್ರೆ ಉತ್ತಮ ಅಂತೇಳಿ ಇಲ್ಲಿ ನೆಮ್ಮನಹಳ್ಳಿನ ನಾವು ಆಯ್ಕೆ ಮಾಡಿಕೊಂಡು ಇವತ್ತು ಇಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು HIV ಮತ್ತು ಏಡ್ಸ್ ಮತ್ತು TB ಬಗ್ಗೆ ಸ್ಕ್ರೀನಿಂಗ್ ಆಗ್ತದೆ. ಮತ್ತು NCD ಸೆಲ್ಲಿಂದ ಕ್ಯಾನ್ಸರ್ ಇರ್ಬೋದು, ಬ್ಲಡ್ ಶುಗರ್ ಇರ್ಬೋದು, BP ಇರ್ಬೋದು, ಮತ್ತು ಪಾರ್ಶ್ವವಾಯು ಲಕೋಡೆ ಅಂತದ್ದು ಇರ್ಬೋದು, ಇದನ್ನು ಒಂದು HD ಸೆಲ್ಲಲ್ಲಿ ಮಾಡ್ತಾರೆ. ಮತ್ತು ಇದ್ರ ಜೊತೆಗೆ ನಮ್ಮ ದಂತ ವೈದ್ಯರು ಸುಧಾ ಬಂದಿದ್ದಾರೆ. ಅವರು ಅಲ್ಲಿನ ಆರೋಗ್ಯ ಮತ್ತು ಓರಲ್ ಹೈಜಿನಿಕ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ.
ಒಂದಿದ್ರೆ ಎಲ್ಲಿ ಬೇಕಾದ್ರೂ ಹೋಗಿ ನಾವು ಕೆಲಸ ಮಾಡ್ಬೋದು. ಆದರೆ ಈಗ ಅಲ್ಲಿ ನಮ್ಮಲ್ಲಿ ಏನಾಗಿದೆ ಅಂದರೆ ಆರೋಗ್ಯನೇ ಒತ್ತಿಟ್ಟು ಒಂದ್ ಕಡೆ ಸಂಪಾದನೆ ಮಾಡೋ ರೂಟಲ್ಲಿ ಹೋಗಿದ್ದಾರೆ. ಆರೋಗ್ಯದ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ ಯಾರು. ನಾನು ಇದುವರೆಗೂ ಸುಮಾರು ನೋಡಿದ್ದೀನಿ. ಅದಕ್ಕೆ ಈ ನಮ್ಮ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಯವರು ಬಂದು ನಿಮ್ಮೂರಲ್ಲಿ ಒಂದು ಈ ಆರೋಗ್ಯದ ಬಗ್ಗೆ ತಪಾಸಣೆ ಯಾವುದೇ ಆಗಿರ್ಬೋದು, ಏಡ್ಸೇ ಆಗಿರ್ಬೋದು, TBನೇ ಆಗಿರ್ಬೋದು, ಶುಗರೇ ಆಗಿರ್ಬೋದು, ಮತ್ತೆ ಕ್ಯಾನ್ಸರೇ ಆಗಿರ್ಬೋದು, ಬಂದು ಅವರು ಇವತ್ತು ನಮ್ಮ ಹಳ್ಳಹಳ್ಳಿಗಳಿಗೆ ಬಂದು ಇವತ್ತು ನಮಗೆ ಒಂದು ಆರೋಗ್ಯದ ತಪಾಸಣೆ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಅದನ್ನ ಯಾವತ್ತೂ ಮರೆಯಕ್ಕಾಗಲ್ಲ. ಈಗ ನಾವು ಹೋಗ್ತೀವಿ, ಮೈಸೂರಿಗೆ ಹೋಗ್ತೀವಿ, ನಮ್ಗೆ ಆರೋಗ್ಯ ಒಂದು ಚೂರು ಏನಾದ್ರು ಎಲ್ಲಾದ್ರೂ ಕೆಲವರು ಅದ್ರ ಬಗ್ಗೆ ಗಮನನೇ ಇಲ್ಲ ಬಿಡಿ. ಈಗ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ನಮ್ಗೆ ಮುನ್ನೆಚ್ಚರಿಕೆಯಾಗಿ ಹಾರ್ಟ್ ಅಟ್ಯಾಕ್ ಯಾವ ಉದ್ದೇಶಕ್ಕೆ ಆಗ್ತಾ ಇದೆ ಏನು ಅದ್ರ ಬಗ್ಗೆ ತಿಳ್ಕೊಳ್ಳೋಂತ ಬೇಕಾದ.
ಮುಖ್ಯವಾಗಿ ಇಂಥದ್ದೊಂದು ಕ್ಯಾಂಪ್ ಮಾಡಬೇಕು ಅನ್ನೋ ಒಂದು ಪ್ರಸ್ತಾವನೆ ಬಂದಾಗ ಯಾಕಪ್ಪ ಡಾಕ್ಟ್ರು ಈ ಜಾಗ ಸೆಲೆಕ್ಟ್ ಮಾಡಿದ್ರು? ಈಗ ಡಾಕ್ಟ್ರು ಅದು ನಮ್ಮ ಆರೋಗ್ಯ ಇಲಾಖೆಗೆ ಗೊತ್ತು, ಈ ಸಂಬಂಧಪಟ್ಟಂತ ಕಾಯಿಲೆಗಳು ಎಲ್ಲಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಎಲ್ಲಿ ಅದು ಸಂಬಂಧಪಟ್ಟಂಗೆ ಪ್ರಕರಣಗಳಿದಾವೆ, ಎಲ್ಲಿ ಹರಡುವಂತ ಸಾಧ್ಯತೆಗಳಿದೆ, ಎಲ್ಲಿ ನಾವು ಎಚ್ಚರಿಕೆ ವಹಿಸಬೇಕು. ಆಗ ನಮ್ಮ ತಲೆಗೆ ಬಂದಿದ್ದು ಈ ಭಾಗ. ಯಾಕಪ್ಪ ಅಂತಂದ್ರೆ ಇದರಿಂದ ಒಂದು ವೈಜ್ಞಾನಿಕ ಉದ್ದೇಶ ಇದ್ದೇ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಹತ್ರ ಅಂಕಿಅಂಶಗಳು ಇರುತ್ತೆ. ಹಾಗಾಗಿ ಈ ಜಾಗನ ನಾವು ಆಯ್ಕೆ ಮಾಡ್ಕೊಂಡು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಇವತ್ತು HIV ಮತ್ತೆ ಏಡ್ಸ್ ಹರಡುವಿಕೆ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು, ಎಲ್ಲರಲ್ಲೂ ಜಾಗೃತಿ ಮಾಡಬೇಕು, ಮತ್ತೆ ಎಲ್ರಿಗೂ ತಪಾಸಣೆ ಆಗ್ಬೇಕು, ರಕ್ತ ತಪಾಸಣೆ ಆಗ್ಬೇಕು. ಮತ್ತೆ ಹದಿಹರೆಯದವ್ರು ಈಗಾಗಲೇ ಹೇಳಿದ್ರು, ಹದಿಹರೆಯದವರಲ್ಲಿ ಈ ಸೋಂಕು ಹೆಚ್ಚುತ್ತಿರೋದು ಕಂಡು ಬರ್ತಾ ಇದೆ.